ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಇಡೀ ರಾಜ್ಯದ ಜನತೆಗೆ ಯಾರೆಲ್ಲ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ಅಂದರೆ ನಿಮ್ಮ ಮನೆ ಮಠ ಹೊಂದಿರುವಂಥವ್ರು ಯಾರಿಗೆಲ್ಲ ಅದರ ದಾಖಲಾತಿಗಳು ಸರಿಯಾದ ರೀತಿಯಲ್ಲಿ ಸರ್ಕಾರದಿಂದ ಪಡೆದಿದ್ದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಒಂದು ರಾಜ್ಯ ಸರ್ಕಾರ ಇವತ್ತು ಸಿಹಿ ಸುದ್ದಿ ಕೊಟ್ಟಿದೆ. ಯಾಕೆಂದರೆ ಎಷ್ಟೋ ಜನ ನಾವು ಮನೆಗಳು ಕಟ್ಬಿಟ್ಟಿದ್ದೀವಿ, ಲಕ್ಷಾಂತರ ರೂಪಾಯಿ ಹಾಕಿಬಿಟ್ಟು, ಆದರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೆ ದಾಖಲಾತಿಗಳು ಸರ್ಕಾರದಿಂದ ಪಡೆದಿಲ್ಲ. ಕೇವಲ ನಾವು ಸೈಟ್ ಪಡೆದಿದ್ದಾಗ ಮಾತ್ರ ಒಂದು ಅಗ್ರಿಮೆಂಟ್ ಫಾರಮ್ ಇದೆ, ಇಲ್ಲ ಒಂದು ಸ್ವಾಧೀನ ಅಗ್ರಿಮೆಂಟ್ ಆಗಿರ್ಬೋದು, ಇಲ್ಲ ಒಂದು ಏನಾದರೂ ಓನರಿಂದ ಸೈಟ್ ಪಡೆದಿರ್ತಾರಲ್ಲ, ಪೂರ್ತಿ ದಾಖಲೆ ಇರಲ್ಲ. ಯಾಕಂದರೆ ಅದು ಕೆಲವೊಂದು ಅನಧಿಕೃತ ಆಸ್ತಿ ಅಂತ ಘೋಷಣೆ ಆಗಿರುತ್ತೆ. ಆ ಜಾಗ ರೆವನ್ಯೂ ಲ್ಯಾಂಡ್ಗಳಲ್ಲಿ ಸೈಟ್ಗಳು ಮಾಡಿರ್ತಾರೆ, ಲೇಔಟ್ಸ್ ಮಾಡಿರ್ತಾರೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ರಿಜಿಸ್ಟ್ರೇಷನ್ದು ಈ ಖಾತೆ ಇರಲ್ಲ. ಅಂಥವ್ರಿಗೆ ಸುಮಾರು ಆ ಥರದ್ದು ಆಸ್ತಿ ಪಾಸ್ತಿ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಸುಮಾರು 50 ಲಕ್ಷ ಆಸ್ತಿ ಪಾಸ್ತಿಗಳಿದ್ದಾವೆ. ಅವ್ರಿಗೆಲ್ಲ ಒಂದು ಸಿದ್ದರಾಮಯ್ಯ ಸಾಹೇಬರು ರಾಜ್ಯ ಸರ್ಕಾರ ಸಿಹಿ ಸುದ್ದಿ ಕೊಟ್ಟಿದೆ. ಅವ್ರಿಗೆಲ್ಲ ಯಾರೆಲ್ಲ 2024ರ ಅವಧಿಯ ಒಳಗಡೆ ಯಾರೆಲ್ಲ ಅನಧಿಕೃತ ಆಸ್ತಿ ಹೊಂದಿದ್ದಾರೋ ಅವ್ರಿಗೆಲ್ಲ ನಾವು ಬಿ ಖಾತೆ ಮುಖಾಂತರವಾಗಿ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಡಲಾಗುತ್ತದೆ, ಬಿ ಖಾತೆಯನ್ನು ಕೊಡಲಾಗುತ್ತದೆ ಅಂತ ಹೇಳಿ ಇವತ್ತು ಯಾರೆಲ್ಲ ಪಡೆದಿಲ್ವೋ ನೀವು ಸರ್ಕಾರದಿಂದ ಒಂದು ಖಾತೆಯ ಪತ್ರ ಅವ್ರಿಗೆಲ್ಲ ಖಾತೆ ಮಾಡಿಕೊಡಲಾಗುತ್ತದೆ, ಬಿ ಖಾತೆ ಮಾಡಿಕೊಡಲಾಗುತ್ತದೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ ಇವತ್ತು. ಇದೊಂದು ಪ್ರತಿಯೊಬ್ಬರಿಗೆ ಒಂದು ಉಸಿರಾಟಕ್ಕೆ ಅನುಕೂಲಕರವಾದಂತಹ ಸಿಹಿ ಸುದ್ದಿ ಇದು. ಯಾಕಂದರೆ ಎಷ್ಟೋ ಮನೆಗಳು ಇವತ್ತು ರಾಜ್ಯದಲ್ಲಿ ದಾಖಲೆಗಳು ಇಲ್ಲದೆ ಭಯದಿಂದ ಇರ್ತಾರೆ. ಯಾವಾಗ ನಮ್ಮ ಮನೆ ಸರ್ಕಾರದಿಂದ ಅಕ್ರಮ ಮಾಡಿಕೊಂಡು ಸರ್ಕಾರ ಕಿತ್ಕೊಂಡ್ಬಿಡುತ್ತೋ ಅಂತ ಹೇಳಿ ತುಂಬ ಜನ ಭಯದಿಂದ ಜೀವನ ಮಾಡ್ತಿರ್ತಾರೆ. ಯಾಕಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಈಗ ಕಟ್ಟಬೇಕಾದ್ರೂ ಸುಮಾರು 20-30 ಲಕ್ಷ ಬೇಕು, ಹಿಂದೆ ಕಟ್ಟಬೇಕಾದ್ರೆ 10-12 ಲಕ್ಷದಲ್ಲಿ ಕಟ್ಟಿದ್ದಾರೆ. ಹಾಗಿರುವಾಗ ಸಡನ್ಲಿ ಅದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ದಾಖಲಾತಿಗಳಿರಲ್ಲ, ಖಾತೆ ಆಗಲ್ಲ. ಯಾಕಂದರೆ ಯಾಕೆ ಖಾತೆಗಳಾಗಲ್ಲ ಅಂದರೆ ಅದು ರೆವೆನ್ಯೂ ಲ್ಯಾಂಡಲ್ಲಿ ಮಾಡಿಬಿಟ್ಟಿರ್ತಾರೆ ಸೈಟ್ಗಳು. ಆ ರೆವೆನ್ಯೂ ಲ್ಯಾಂಡ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಅದಕ್ಕೆಲ್ಲ ಕನ್ವರ್ಷನ್ ಮಾಡಿಸಿರಲ್ಲ, ಕನ್ವರ್ಷನ್ ಮಾಡಿ ಲೇಔಟ್ಸ್ ಮಾಡಿರಲ್ಲ. ಈ ರೀತಿ ಆಸ್ತಿ ಪಾಸ್ತಿಗಳು ಸುಮಾರು ನಮ್ಮ ಸರ್ಕಾರ, ನಮ್ಮ ರಾಜ್ಯದಲ್ಲಿ ಸುಮಾರು ಇದೆ. ಸುಮಾರು 50 ಲಕ್ಷ ಅಷ್ಟು ಆಸ್ತಿಗಳು ಇದ್ದಾವೆ, ಅನಧಿಕೃತ ಆಸ್ತಿ. ಅವರಿಗೆಲ್ಲ ಸರ್ಕಾರ ಎತ್ತೆ ಸುದ್ದಿ ಕೊಟ್ಟಿದೆ. ಅದು ಕೂಡ ಒಂದು ಕಾಲಾವಧಿ ಕೊಟ್ಟಿದೆ. 3 ತಿಂಗಳ ಒಳಗಡೆ ನೀವು ತಕ್ಷಣ ನೀವು ಮಾಡಿಸ್ಕೊಳ್ಬೇಕಂತ ಒಂದು ಕಾಲಾವಧಿನೂ ಕೊಟ್ಟಿದೆ. ಈ ಕಾಲಾವಧಿಯಲ್ಲಿ 3 ತಿಂಗಳ ಒಳಗಡೆ ನೀವು ಅನಧಿಕೃತ ಆಸ್ತಿಯನ್ನು ಯಾರಾದರೂ ಹೊಂದಿದರೆ ಅದು ಕೇವಲ ಬೆಂಗಳೂರು ನಗರದಲ್ಲಿ BBMPಗೆ ವ್ಯಾಪ್ತಿಗೆ ಬರುವಂತಹದ್ದೇ ಅಲ್ಲ, ಅದು ಉಳಿದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮ ಪಂಚಾಯತ್ ವೈಸ್ ಹೊಂದಿರುವಂತಹ ಪ್ರತಿಯೊಬ್ಬರು ನಿಮ್ಮ ಮನೆಗೆ ಆಸ್ತಿಪಾಸ್ತಿಗಳಿಗೆ ಏನಾದರೂ ದಾಖಲಾತಿಗಳು, ಖಾತಾಗಳು ಆಗಿಲ್ಲ ನಿಮ್ಮ ಹೆಸರಿಗೆ ಅಂಥವ್ರಿಗೆಲ್ಲ ತಕ್ಷಣ ನೀವು 3 ತಿಂಗಳ ಒಳಗಡೆ ಸರ್ಕಾರಕ್ಕೆ ನೀವು ಬಿ ಖಾತೆ ಮೂಲಕ ಮಾಡಿಕೊಡಲಾಗುತ್ತದೆ. ಸರ್ಕಾರ ಮಾಡಿಕೊಳ್ಳಿ, ಬೇಗ ತಕ್ಷಣ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಇದೇ ಕೊನೆಯದಾಗಿ ಅನಧಿಕೃತ ಆಸ್ತಿಯನ್ನು ನಾವು ಮಾಡೋದಕ್ಕೆ ಬಿ ಖಾತೆಯನ್ನು ಮಾಡಿಕೊಡಲಾಗುತ್ತದೆ. ಅಂದರೆ ಒಂದು ರೀತಿಯಲ್ಲಿ ಅಕ್ರಮ ಸಕ್ರಮ ಅಂತಾರಲ್ವ, ಅಕ್ರಮವಾಗಿ ಪಡೆದಿರುವಂಥ ಆಸ್ತಿಯನ್ನು ಸಕ್ರಮವಾಗಿ ಮಾಡಿಕೊಡಲಾಗೋದು. ಅರ್ಥವಾಯ್ತಾ? ಯಾರೆಲ್ಲ ಅಕ್ರಮವಾಗಿ ಅಂದರೆ ಮೀನ್ಸ್ ಅಕ್ರಮ ಅಂದರೆ ಇದೇನು ಕಳ್ತನ ಮಾಡಿದಿರೋದಲ್ಲ, ಬದಲಾಗಿ ರೆವಿನ್ಯೂ ಲ್ಯಾಂಡಲ್ಲಿ ಆಗ್ಬೋದು, ಸರಿಯಾದ ಲೇಔಟ್ಸ್ಗೆ, ಆ ಸರಿಯಾದ ಲೇಔಟ್ಸ್ ಇಲ್ಲಾಂದರೆ ಅಲ್ಲಿ ಏನಾಗಿರುತ್ತೆ ಅಂದರೆ ಒಂದು KBಗೆ ಕೊಡೋದಕ್ಕೆ, KB ಕಂಬಗಳು ಹಾಕೋದಕ್ಕೆ ಅಪ್ಪಣೆ ಕೊಡೋದಿಲ್ಲ, ಮತ್ತು ನೀರಿನ ಸೌಲಭ್ಯಗಳು ಕೊಡೋದಕ್ಕೆ ಆಗೋದಿಲ್ಲ. ಇವೆಲ್ಲ ಲೀಗಲ್ ಆಗಿರಲ್ಲ. ಒಂದು ಲೀಗಲಾಗಿ ಒಂದು ಲೇಔಟ್ ಮಾಡಬೇಕಾದ್ರೆ ಸುಮಾರು 25 ಅಡಿ 30 ಅಡಿ ರಸ್ತೆ ಮಾಡಬೇಕು. ಆ ಜಮೀನನ್ನು, ಆ ಜಾಗವನ್ನು ಕನ್ವರ್ಷನ್ ಮಾಡಿ ಲೇಔಟ್ಸ್ ಮಾಡಿದ್ರೆ ಅದಕ್ಕೆಲ್ಲ ಲೋನ್ಸ್ ಕೂಡ ಸಿಗುತ್ತೆ ಬ್ಯಾಂಕ್ಗಳಲ್ಲಿ, ಮತ್ತು ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಕೊಡ್ತಾರೆ. ನೀರಿಂದ ಆಗ್ಬೋದು, ಕರೆಂಟ್ದು, ವಿದ್ಯುತ್ ಶಕ್ತಿದು ಎಲ್ಲ ಕೊಡ್ತಾರೆ. ಆದರೆ ಏನು ಕನ್ವರ್ಷನ್ ಮಾಡದೆ ಲೇಔಟ್ಸ್ಗಳು ಮಾಡಿ, ಯಾಕಂದರೆ ಈ ಕನ್ವರ್ಷನ್ ಆಗಿರೋ ಜಾಗದಲ್ಲಿ ಕೊಂಡ್ಕೋಬೋದಲ್ಲ ಅಂತ ನೀವು ಯೋಚನೆ ಮಾಡ್ತೀರಾ. ಈ ಲೇಔಟ್ಸ್ ಮಾಡಿ ಕನ್ವರ್ಷನ್ ಮಾಡಿರುವಂತಹ ಲೇಔಟ್ಗಳಲ್ಲಿ ಆ ಸೈಟ್ಗಳ ಬೆಲೆ ಜಾಸ್ತಿ ಅಂಥೇಳಿ ಏನು ಮಾಡ್ತಾರೆ, ರೆವೆನ್ಯೂ ಲ್ಯಾಂಡಲ್ಲಿ ತೊಗೊತಾರೆ. ಉದಾಹರಣೆಗೆ ಒಂದು ಕನ್ವರ್ಷನ್ ಮಾಡಿ ಎಲ್ಲ ರೀತಿಯಲ್ಲಿ 25-30 ಅಡಿಯ ರಸ್ತೆಯನ್ನು ಬಿಟ್ಟು ಲೇಔಟ್ಸ್ ಮಾಡಿರ್ತಾರೆ. ಅಂಥವುದಕ್ಕೆ ಒಂದು ಎಕರೆಯಲ್ಲಿ ಕೇವಲ 10-12 ಸೈಟ್ಸ್ ಇಲ್ಲ 15-16 ಸೈಟ್ಸ್ ಮಾಡಿರ್ತಾರೆ. ಅದೆಲ್ಲ ಒಂದು ಸೈಟ್ ಬೆಲೆ 30 ಲಕ್ಷ, 25 ಲಕ್ಷ ಮೇಲೇನೆ ಆ ಒಂದು ಸಂದರ್ಭದಲ್ಲಿ ಇರುತ್ತೆ. ಅದೇ ರೆವೆನ್ಯೂ ಲ್ಯಾಂಡಲ್ಲಿ ಆದರೆ 10 ಲಕ್ಷಕ್ಕೆ, 8 ಲಕ್ಷಕ್ಕೆ, ಮುಂದಿನ ದಿನಗಳಲ್ಲಿ ಒಂದು 5-10 ವರ್ಷದ ಹಿಂದೆ ಆದರೆ 5 ಲಕ್ಷಕ್ಕೆಲ್ಲ ಸಿಕ್ಕಿದೆ ರೆವೆನ್ಯೂ ಲ್ಯಾಂಡ್ಗಳಲ್ಲಿ. ಅದಕ್ಕೆ ಸರಿಯಾದ ರೀತಿಯಲ್ಲಿ 20 ಅಡಿ ರಸ್ತೆ, 25 ಅಡಿ ರಸ್ತೆ ಬಿಟ್ಟಿರಲ್ಲ. ಅವ್ರು ಇಷ್ಟ ಬಂದಂಗೆ 15 ಅಡಿ ರಸ್ತೆ ಮಾಡೋದು, 12 ಅಡಿ ರಸ್ತೆ ಮಾಡೋದು, ಇವೆಲ್ಲ ರಸ್ತೆಗಳು ಮಾಡೋದು. ಲೇಔಟ್ಸ್ ಸೈಟ್ಗಳಿಗೂ ಅಷ್ಟೇ ಸ್ಟ್ಯಾಂಡರ್ಡ್ ಸೈಜ್ ಇಟ್ಟಿರಲ್ಲ.
30 by 40 ಮಾಡಲ್ಲ, 30 by 30, 25 by 30, 27 by 30 ಈ ರೀತಿ ಮುಕ್ಕಾಲು ಕುಂಟೆ ಸೈಡು, ಅರ್ಧ ಕುಂಟೆ ಸೈಡಲ್ಲಿ ಎಲ್ಲ ಲೇಔಟ್ಸ್ ಮಾಡಿಬಿಡೋದು, ಮಾರಿಬಿಡೋದು. ಕಡಿಮೆ ಯಾರಾದರೂ ಬಡವರು ಇರ್ತಾರಲ್ವ, ಅವ್ರು ಕಡಿಮೆ ರೇಟಲ್ಲಿ ಸೈಟ್ ಸಿಗ್ತಾ ಇದೆ ಅಂದರೆ ಯಾವುದೋ ಒಂದು ನಮ್ಮ ಮನೆ ಕಟ್ಕೊಳ್ಳೋಕ್ಕೆ ಇಬ್ಬರು ಇರೋದು, ಇಬ್ಬರು ಮಕ್ಕಳಿಗೆ ಒಂದು ಸ್ವಂತ ಮನೆ ಇರಲಿಯಪ್ಪ ಅಂತ ಹೇಳಿ ತೊಗೊಂಬಿಟ್ಟಿರ್ತೀರ. ಆದರೆ ಮನೆಯೂ ಕಟ್ಕೊಂಡಿರ್ತೀರ, ನಿಮ್ಮ ಹತ್ರ ಪತ್ರ ಏನಿರುತ್ತೆ, ಕೇವಲ ಸ್ವಾಧೀನ ಅಗ್ರಿಮೆಂಟ್ ಇರುತ್ತೆ, ಇಲ್ಲ ಖಾತಾ ಬದಲಾವಣೆ ನಿಮ್ಮ ಹೆಸ್ರಿಗೆ ಆಗಲ್ಲ. ಅಂಥದ್ದು ಎಲ್ಲ ಸರ್ಕಾರ ಇವತ್ತು ಒಂದು ಆಶ್ಚರ್ಯ ಮೂಡುವಂತಹ ಸಿಹಿ ಸುದ್ದಿ ಕೊಟ್ಟಿದೆ. ತಕ್ಷಣ ನೀವು ನಿಮ್ಮ ಅಕ್ರಮ ಆಸ್ತಿಯನ್ನು ಸಕ್ರಮವಾಗಿ ಮಾಡಿಕೊಳ್ಳಿ ಅನ್ನೋ ರೀತಿಯಲ್ಲಿ ನಾವು ಬಿ ಖಾತೆಯನ್ನು ಮಾಡಿಕೊಡಲಾಗುತ್ತದೆ ಅಂತ ನಾಳೆಯಿಂದನೇ ಶುರು ಮಾಡ್ಕೋಬೋದು. ನೀವು ಬಿ ಖಾತೆಯನ್ನು ಮಾಡ್ಕೋಬೋದು. ಗ್ರಾಮ ಪಂಚಾಯತಿ ವೈಸ್ ಹೊಂದಿರುವಂಥ ಮನೆಗಳಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗ್ಬೋದು, ಜಿಲ್ಲಾ ಮಟ್ಟದಲ್ಲಾಗ್ಬೋದು, ಇಲ್ಲ ಬೆಂಗಳೂರು ನಗರದಲ್ಲಾಗಿರ್ಬೋದು, ಎಷ್ಟೋ ಬೀದಿಗಳಲ್ಲಿ, ಒಂದು ನಗರದ ಎಷ್ಟೋ ಬೀದಿಗಳಲ್ಲಿ ಅನಧಿಕೃತ ಆಸ್ತಿಗಳೇ ಜಾಸ್ತಿ ಇದ್ದಾವೆ. ಸರಿ, ಅಧಿಕೃತ ಆಸ್ತಿ ಯಾಕಿಲ್ಲ ಅಂದರೆ ಗೊತ್ತಾಯ್ತಲ್ಲ, ಎಕ್ಸ್ಪ್ಲನೇಷನ್ ಕೊಡಲ್ಲ. ಅಧಿಕೃತ ಆಸ್ತಿ ಅಂದರೆ ಏನು ಹೇಳಿ, ಸರಿಯಾದ ಸ್ಟ್ಯಾಂಡರ್ಡ್ ಸೈಟ್ ಮೆಜರ್ಮೆಂಟ್ ಮಾಡಿರ್ಬೋದು, ಕನ್ವರ್ಷನ್ ಮಾಡಿರಬೇಕು, ಆ ಸೈಟ್ಗೆ ಸರಿಯಾದ ರೀತಿಯಲ್ಲಿ ಬ್ಯಾಂಕ್ ಲೋನ್ ಬಂದು ತಕ್ಕಂಥ ಲೋನ್ ಕೊಡ್ತಾನೆ, ಆ ರೀತಿ ಇರುತ್ತೆ, ಲೀಗಲ್ ಆಗಿರುತ್ತೆ. ಆದರೆ ಅನಧಿಕೃತ ಆಸ್ತಿಯಲ್ಲಿ ಸರಿಯಾದ ರೀತಿಯಲ್ಲಿ ಫಾರ್ಮೇಷನ್ ಮಾಡಿರಲ್ಲ, ಲೇಔಟ್ಸ್ ಮಾಡಿರಲ್ಲ, ರೆವೆನ್ಯೂ ಲ್ಯಾಂಡ್ ಬೇರೆ ಆಗಿರುತ್ತೆ. ಹಾಗೆ ಇರುವಾಗ ಅದಕ್ಕೆ ಎಷ್ಟು ವರ್ಷಗಳಾದ್ರೂ ಅವ್ರಿಗೆ ಖಾತಾಗಲು ಅವ್ರ ಹೆಸರಿಗೆ ಪೂರ್ತಿಯಾಗಿ ಡಾಕ್ಯುಮೆಂಟೇಷನ್ ಇರಲ್ಲ. ಅಂಥವ್ರು ನಾಳೆನೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದರೆ ಒಂದು ಕಂಡೀಷನ್ಸ್ ಕೊಟ್ಟಿದೆ ಸರ್ಕಾರ, ಅದೇನೆಂದರೆ ಮೊದಲನೇ ನೀವು ಯಾರು ಖಾತಾ ಮಾಡ್ಕೊಳ್ಳೋಕ್ಕೆ ಅಪ್ಲೈ ಮಾಡ್ತಿರೋ ಡಬಲ್ ಟ್ಯಾಕ್ಸ್ ಕಟ್ಟಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಇವರು ಏನು ಇಷ್ಟು ದಿನ ಸರ್ಕಾರಕ್ಕೆ ಏನು ಟ್ಯಾಕ್ಸ್ ಕಟ್ಟಿರಲ್ಲ, ಕಂದಾಯ ಆಗಲಿ ಏನು ಕಟ್ಟಿರಲ್ಲ ಅಂತವರು ಬಿ ಖಾತೆ ಮಾಡಿಸ್ಕೊಳ್ಳಿ, ನಾಳೆ ನೀವು ಮಾಡಿಸ್ಕೊಳ್ಳಿ, ಆದರೆ ಮೊದಲನೇ ನೀವು ಮಾಡಿಸುವಾಗ ಡಬಲ್ ಟ್ಯಾಕ್ಸ್ ಕಟ್ಟಬೇಕು ಸರ್ಕಾರಕ್ಕೆ ಅಂತ ಅಷ್ಟೇ ಹೇಳಿದ್ದಾರೆ. ಆದರೂ ಮಾಡ್ಕೊತಾರೆ, ಯಾಕಂದರೆ ಸಂಪೂರ್ಣವಾಗಿ ಖಾತಾ ಇವ್ರ ಹೆಸರಿಗಾಗುತ್ತಲ್ವಾ, ಯಾರು ಬಿಟ್ಕೊಡಲ್ಲ. ಹೋದ್ರಿ ಹೋಗ್ಲಿ ಬಿಡಪ್ಪ, ಒಂದ್ಸಲಿ ಟ್ಯಾಕ್ಸ್ ನಮ್ಮ ಮನೆಯದು ಎಷ್ಟಾಗಿರುತ್ತೆ, ಒಂದು 10,000 20,000 ಎಷ್ಟು ಕಟ್ಬಿಡೋಣ ಬಿಡು, ಜವಾಬ್ದಾರಿಯಾಗಿ ಡಾಕ್ಯುಮೆಂಟೇಷನ್ ನಮ್ಮ ಕೈಗೆ ಬರ್ತಾ ಇದ್ದಿಲ್ಲ ನಮ್ಮ ಹೆಸರಿಗೆ ಅಂತ ಹೇಳಿ ಏನಂತವ್ರು ಮಾಡ್ಕೋಬೋದು. ತಕ್ಷಣ ಯಾರೆಲ್ಲ ನಿಮ್ಮ ಮನೆಗೆ, ನಿಮ್ಮ ಸೈಟ್ಗಳಿಗೆ ಈ ಥರ ಅನಧಿಕೃತವಾಗಿದ್ದಾವೋ ತಕ್ಷಣ ನಾಳೆನೇ ಅಪ್ಲೈ ಮಾಡಿ ಮಾಡ್ಕೊಂಬಿಡಿ. ನಿಮ್ಮ ನಿಮ್ಮ ತಾಲೂಕು ಮಟ್ಟದಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ತಕ್ಷಣ ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ, ನಿಮ್ಮ ಮನೆಗೆ ಮಠಗಳಿಗೆ ಒಂದು ದಾಖಲಾತಿಗಳಿದ್ರೇ ನೀವು ಬೇರೆಯವ್ರಿಗೆ ಮಾರುವುದಕ್ಕೂ ಆಗೋದು. ಈ ರೀತಿ ದಾಖಲಾತಿಗಳಿದ್ದರೆ ಬೇರೆಯವ್ರಿಗೂ ಮಾರ್ಬೋದು. ನಿಮ್ಗೊಂದು ಬಲ ಇರುತ್ತೆ, ನಮ್ಮ ಆಸ್ತಿಗೆ ನೋಡೋ ಇಷ್ಟು ಒಂದು ಮನೆಗಿದೆ, ನಮ್ಮ ಆಸ್ತಿ ಲೀಗಲ್ ಆಗಿ ಆಸ್ತಿ ಇದೆ ಅಂದರೆ ಇಲ್ಲಿ ಟ್ರಾನ್ಸ್ಲೇಷನ್ಸ್ ನೋಡುತ್ತೆ. ಈಗ ನಿಮ್ಮ ಮನೆ ಹತ್ರ ಮನೆ ಇರುತ್ತೆ, ನೀವು ಒಂದು 20 ಲಕ್ಷದ್ದು ಮನೆ ಇಟ್ಕೊಂಡಿರ್ತೀರ, ನಮ್ಗೆ ಮಾರಬೇಕಂದ್ರೆ ನಿಮ್ಮ ಹತ್ರ ದಾಖಲಾತಿನೇ ಇಲ್ಲ, ಯಾರು ತೊಗೊಳಕ್ಕೆ ಬರಲ್ಲ. ಈಗ ದಾಖಲಾತಿ ಆಗಿದೆ ಅಂದರೆ ಸಾಕು, ನೀವು ಬೇರೆಯವ್ರಿಗೆ 20 ಲಕ್ಷದ ಆಸ್ತಿ ಇದೆ ಅಂದರೆ ಮಾರ್ಕೋಬೋದು, ಯಾವಾಗ ಬೇಕಾದ್ರೂ ಗೋಲ್ಡ್ ಇದ್ದಂಗೆ ನಿಮ್ಮ ಕೈಯಲ್ಲಿ. ಬಟ್ ದಾಖಲಾತಿನೇ ಇಲ್ಲ ಅಂದರೆ ಹೆಂಗೆ ಮಾರೋಕ್ಕಾಗುತ್ತೆ, ಯಾರು ಬರೋದೇ ಇಲ್ಲ. 20 ಲಕ್ಷ ಆಸ್ತಿ 10 ಲಕ್ಷ ಕೊಡ್ತೀನಿ ಅಂದ್ರೆ ಯಾರು ಬರಲ್ಲ. ಏ ಬಿಡಪ್ಪ, ಅದಕ್ಕೆ ಏನಿಲ್ಲ ಬಿಡು, ಲಂಗು ಲಗಾಮು ಏನಿಲ್ಲ ಅಂತೀರಾ ಅಲ್ವಾ? ಹಾಗಾಗಿ ಇದು ಒಳ್ಳೆಯ ಇದು ಈ ರೀತಿಯ ಸ್ವಲ್ಪ ಬಿಡುಗಡೆ ಮಾಡೋದ್ರಿಂದ ಏನಾಗುತ್ತದೆ, ಇಲ್ಲಿ ಜನನೂ ಅವರ ಆಸ್ತಿಗಳನ್ನು ಲೀಗಲೈಸ್ ಆಗಿ ದಾಖಲಾತಿಗಳು ರೆಡಿ ಮಾಡ್ಕೊತಾರೆ. ಅದರ ಜೊತೆಯಲ್ಲಿ ಸರ್ಕಾರಕ್ಕೂ ಒಂದು ಬೊಕ್ಕಸಕ್ಕೂ ಕೂಡ ಒಂದು ಹಣ ಸಿಕ್ಕಂಗಾಗುತ್ತೆ, ಆದಾಯ ಸಿಗುತ್ತೆ. ಸುಮಾರು ಅಂದರೆ ಒಂದು 5-6 ಸಾವಿರ ಕೋಟಿನೇ ಇನ್ಕಮ್ ಆಗುತ್ತೆ ಇಡೀ ರಾಜ್ಯದಲ್ಲಿ ಇಷ್ಟು ಟ್ರಾನ್ಸ್ಲೇಷನ್ ಆದರೆ ಅಲ್ವಾ. ಈಗಲೇ ಸರ್ಕಾರ ಕೆಲವೊಂದು ಘೋಷಣೆಗಳು ಮಾಡಿ, ನಮ್ಮ ರಾಜ್ಯ ಸರ್ಕಾರ ಉಚಿತ ಬಸ್ ಅಂತೆ, ಉಚಿತ ಅಕ್ಕಿ, ಉಚಿತ ಮಹಿಳೆಯರಿಗೂ 2000, ಡಿಗ್ರಿ ಹೋಲ್ಡರ್ಗೆ 3,000, 6,000 ಈ ರೀತಿ ಹಾಕ್ತಾ ಇದ್ದೀರಲ್ವಾ. ಅದಕ್ಕೆಲ್ಲ ಸಾಲದಲ್ಲಿ ಇದೆ, ಸ್ವಲ್ಪ ಕಷ್ಟದಲ್ಲಿದೆ ಸರ್ಕಾರ ಆಸ್ತಿ. ಅದಕ್ಕೋಸ್ಕರ ಇದರಿಂದ ಆದಾಯ ಬರುತ್ತೆ. ಮತ್ತು ಇದು ರಿಯಲ್ ಎಸ್ಟೇಟ್ ದಂಧೆ ಶುರುವಾಗುತ್ತೆ. ಮನೆಗಳಿಗೆ, ಆಸ್ತಿ ಪಾಸ್ತಿಗಳು, ಸೈಟ್ಗಳಿಗೆಲ್ಲ ಬಿ ಖಾತೆ ಆಗ್ತಾ ಇದೆ ಅಂದರೆ ನೋಡಿ, ನಾಳೆಯಿಂದ ನೋಡಿ ಟ್ರಾನ್ಸ್ಲೇಷನ್ಸ್ಗಳು ತುಂಬ, ಇದು ಸಿದ್ದರಾಮಯ್ಯ ತಲೆ ಇದೆಯಲ್ವ, ತುಂಬ ಒಳ್ಳೆ ಒಂಥರ ಎಲ್ಲರೂ ಇಷ್ಟಪಡುವಂಥದ್ದು. ಜನ ಈಗ ಬಸ್ ಫ್ರೀ ಇರೋದ್ರಿಂದ ಎಷ್ಟು ವಹಿವಾಟುಗಳಾದಿರೋದಾ, ಜನ ಒಂದು ಆ ಬಸ್ಸಲ್ಲಿ ಹೋಗಿ ಪ್ರಯಾಣ ಮಾಡ್ತಾರೆ. ಹೆಂಡತಿ ಫ್ರೀ ಅಂದರೆ ಗಂಡ ಮಕ್ಕಳು, ಗಂಡು ಮಕ್ಕಳದೆಲ್ಲ ಬರ್ತಾರೆ, ಬಸ್ಸಲ್ಲಿ ಕುತ್ಕೊತಾರೆ. ಅದರಿಂದ ಸರ್ಕಾರಕ್ಕೆ ಆದಾಯ ಆಗುತ್ತೆ. ಅವು ಸುಮ್ಮನೆ ಇಲ್ಲಿಂದ ಬೆಂಗಳೂರಿಗೆ ಯಾವುದೋ ಒಂದು ನಗರಕ್ಕೆ ಹೋಗ್ತೀರಾ, ಬಸ್ ಫ್ರೀ ಅಂತ ಅಲ್ಲಿ ವಹಿವಾಟು ಮಾಡ್ತೀರಾ, ಏನೇನೋ ಕೊಂಡ್ಕೊತೀರಾ, ತೆರಿಗೆ ವಸೂಲಾಗುತ್ತೆ. ಆ ರೀತಿ ಈ ರೀತಿ ಈಗ ಫ್ರೀ ಇದು ಮಾಡಿ, ಇದು ಯಾವಾಗ ಬಿ ಖಾತೆ ಮಾಡುವುದಕ್ಕೆ ಅವಕಾಶ ಕೊಟ್ಟರು ಅನಧಿಕೃತ ಆಸ್ತಿಗೆ, ನಾಳೆಯಿಂದ ನೋಡಿ ಸರ್ಕಾರಕ್ಕೂ ಆದಾಯ ಆಗುತ್ತೆ. ಈ ಯಾರೆಲ್ಲ ಈ ರಿಯಲ್ ಎಸ್ಟೇಟ್ ದಂಧೆಯವರು ಮಾಡೋರು ಇದ್ದಾರಲ್ಲ, ಅವರೆಲ್ಲ ಸಂತೋಷ ಪಡ್ತಾರೆ ಒಂದು ಸ್ವಲ್ಪ. ಯಾಕಂದರೆ ಎಷ್ಟು ದಿನಗಳ, ಎಷ್ಟು ವರ್ಷಗಳಾಗೋಯ್ತು ರಿಯಲ್ ಎಸ್ಟೇಟ್ ನಮ್ಮ ಸರ್ಕಾರ ರಾಜ್ಯದಲ್ಲಿ ಬಿದ್ದೋಗಿರೋದು. ಇದರಿಂದ ತುಂಬ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ ತಕ್ಷಣ ನೀವು ಎಲ್ಲ ಯಾರೆಲ್ಲ ನಿಮ್ಮ ಮನೆಗೆ ದಾಖಲಾತಿಗಳಿಲ್ಲ ಅಂದರೆ ಬಿ ಖಾತೆ ಆಗುತ್ತೆ, ಮಾಡ್ಕೊಳ್ಳಿ. ಅಕ್ರಮ ಆಸ್ತಿಯನ್ನು ಸಕ್ರಮವಾಗಿ ಮಾಡಿ, ಅಕ್ರಮ ಸಕ್ರಮ ಅಂತ ಆ ರೀತಿ ಆಗುತ್ತೆ, ಬಿ ಖಾತೆ ಮಾಡ್ಕೊಡ್ತಾರೆ. ಎ ಖಾತೆ ಮಾಡ್ಕೊಳ್ಳೋರು ಯಾರಂದರೆ ಅಧಿಕೃತವಾಗಿರೋದವರು ಖಾತೆ ಬದಲಾವಣೆ ಅವ್ರ ಹೆಸರಿಗೆ ಆಗಿರುತ್ತೆ, ಎ ಖಾತೆ ಅಂತಾರೆ. ಬಿ ಖಾತೆ ಮಾಡೋದು ಅನಧಿಕೃತ ಆಸ್ತಿಗೆ, ಆದರೂ ಲೀಗಲೈಸ್ಡ್ ಆಗುತ್ತದೆ ಸರ್ಕಾರದಿಂದ, ದಾಖಲೆಗಳೆಲ್ಲ ಖಾತಾ ನಿಮ್ಮ ಹೆಸರಿಗಾಗುತ್ತೆ. ಹಾಗಾಗಿ ಯಾರೆಲ್ಲ ದಾಖಲೆಗಳಿಲ್ವೋ ನಿಮ್ಮ ಮನೆಗಳಿಗೆ ನಾಳೆನೇ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದರ ಜೊತೆಯಲ್ಲಿ ನಿಮ್ಮ ಎಲ್ಲ ಬಂಧು ಬಳಗಗಳಿಗೆ, ನೆಂಟರುಗಳಿಗೆ ಎಲ್ಲರಿಗೂ ಈ ವಿಷಯ ಸುದ್ದಿಯನ್ನು ಶೇರ್ ಮಾಡಿ, ಅವರು ತಿಳ್ಕೊಂಡು ನಾಳೆಯಿಂದನೇ ಮಾಡ್ಕೊಳ್ಳಿ. ಈ ಥರ ಅವಕಾಶಗಳು ಇದು ಕೇವಲ 3 ತಿಂಗಳೇ ಸರ್ಕಾರ ಕೊಟ್ಟಿದೆ. 3 ತಿಂಗಳ ಒಳಗಡೆ ನೀವು ಮಾಡ್ಕೋಬೇಕಾಗುತ್ತೆ. 3 ತಿಂಗಳು ದಾಟಿದರೆ ಸರ್ಕಾರ ಇನ್ನೊಂದು ಗಮನ ಹೇಳಿದೆ, ಮುಂದೆ ನಾವು ಈ ರೀತಿಯ ಆಸ್ತಿಗಳನ್ನು ನಾವು ಮಾಡೋಕ್ಕೆ ಬಿಡಲ್ಲ, ಲೀಗಲೈಸ್ಡ್ ಮಾಡಲ್ಲ. ಅನಧಿಕೃತ ಆಸ್ತಿಗಳು ಮಾಡಿಕೊಂಡು ನೀವು ಎಲ್ಲೆಲ್ಲೋ ಲೇಔಟ್ಸ್ ಮಾಡಿಬಿಟ್ಟು ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಮನೆಗಳು ಕಟ್ಬಿಟ್ರೆ ಈ ರೀತಿಯ ಮನೆಗಳಿಗೆ ನಾವು ಯಾವತ್ತಿಗೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಲ್ಲ, ಇದೇ ಲಾಸ್ಟ್ ಅಂತ ಹೇಳಿ ಕಟ್ಟುನಿಟ್ಟಾಗಿ ಸರ್ಕಾರ ಸಂದೇಶವನ್ನು ರವಾನಿಸಿದೆ. ಹಾಗಾಗಿ ಯಾರೆಲ್ಲ ಮಾಡ್ಕೊಂಡಿಲ್ವೋ, ನಿಮ್ದು ಇಲ್ಲ ಅಂದರೂ ನಿಮ್ಮ ನೆಂಟರು ಅಣ್ಣ ತಮ್ಮಂದ್ರಿಗೆಲ್ಲ ಅವ್ರದ್ದು ಏನಾದ್ರು ಇದ್ದರೆ ತಕ್ಷಣ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಹಾಗೆ ನಿಮ್ಮ ಕಡೆಯಿಂದ ನಾನು ಬಯಸೋದು ಒಂದೇ ಒಂದು ಲೈಕ್ ಕೊಡಿ, ನಿಮ್ಮೆಲ್ಲ ಸ್ನೇಹಿತರು ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.